ಇಷ್ಟು ಟೇಸ್ಟಿಯಾದಂತಹ ಕೇಕ್ ರೆಸಿಪಿ ಮನೆಯಲ್ಲೇ ಮಾಡಿಕೊಟ್ರೆ ಬೇಕ್ರಿ ಐಟಮ್ನ ಏನಕ್ಕೆ ಕೇಳ್ತಾರೆ ಹೇಳಿ ಮಕ್ಕಳು? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೊಸದಾಗಿ ನಮ್ಮ ಕುಕಿಂಗ್ ವಿಡಿಯೋಸ್ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಮಕ್ಕಳಿಗೆ ಸ್ಪೆಷಲ್ ಆಗಿ ಏನಾದರೂ ಮಾಡಿಕೊಡ್ಬೇಕು ಅಂದಾಗ ಅಥವಾ ಮಕ್ಕಳು ಬೇಕ್ರಿ ಐಟಮ್ನ ಕೇಳಿದಾಗ ಮನೆಯಲ್ಲೇನೆ ಈ ರೀತಿ ಜಾಮೂನ್ ಮಿಕ್ಸನ್ನು ಬಳಸಿ ಈ ವಿಧಾನದಲ್ಲಿ ಕೇಕನ್ನು ಮಾಡಿಕೊಡಿ. ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ನಂತರ ಬೇಕ್ರಿ ಫುಡ್ ಕೇಳೋದೇ ಮರೀತಾರೆ. ಹಾಗೆಯೇ ಪದೇ ಪದೇ ಈ ಕೇಕ್ ರೆಸಿಪಿನ ಕೇಳ್ತಾರೆ. ಅಷ್ಟು ಟೇಸ್ಟಿಯಾಗಿರುತ್ತೆ ಈ ರೆಸಿಪಿ. ಬನ್ನಿ, ಈ ಸಿಂಪಲ್ ಆದಂತಹ ಟೇಸ್ಟಿಯಾದಂತಹ ಜಾಮೂನ್ ಮಿಕ್ಸಿಂದ ಮಾಡಿರುವಂತಹ ಕೇಕ್ ರೆಸಿಪಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮುಕ್ಕಾಲು ಬಟ್ಲಾಗುವಷ್ಟು ಜಾಮೂನ್ ಮಿಕ್ಸನ್ನು ತಗೊಂಡಿದ್ದೇನೆ. ಯಾವ ಬ್ರ್ಯಾಂಡ್ ಆದರೂ ನಾವು ಈ ಜಾಮೂನ್ ಮಿಕ್ಸನ್ನು ತೆಗೆದುಕೊಳ್ಬೋದು. ನಾನಿಲ್ಲಿ ಆಶೀರ್ವಾದ್ ಬ್ರ್ಯಾಂಡಿಂದು ಒಂದು ಮುಕ್ಕಾಲು ಬಟ್ಲಾಗುವಷ್ಟು ಜಾಮೂನ್ ಮಿಕ್ಸನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಈ ರೀತಿ ಅಗಲವಾದಂತಹ ಬಟ್ಲಿಗೆ ಹಾಕ್ಕೊಳ್ಬೇಕಾಗುತ್ತೆ. ಹಾಗೆಯೇ ಇದಕ್ಕೆ ಒಂದು ದೊಡ್ಡ ಸ್ಪೂನಲ್ಲಿ 1/4 ಟೇಬಲ್ ಸ್ಪೂನ್ ಆಗುವಷ್ಟು ಇದಕ್ಕೆ ಬೇಕಿಂಗ್ ಪೌಡರನ್ನು ಹಾಕೊಳ್ತಾ ಇದ್ದೇನೆ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರನ್ನು ಸೇರಿಸಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಿಕ್ಸ್ ಮಾಡಿದ ನಂತರ ಯಾವ ಬಟ್ಲಲ್ಲಿ ನಾವು ಜಾಮೂನ್ ಮಿಕ್ಸನ್ನು ತಗೊಂಡಿದ್ವೋ ಅದೇ ಬಟ್ಲಲ್ಲಿ ನೋಡ್ಬೋದು, ಒಂದು ಬಟ್ಲು ಫುಲ್ ಹಾಲನ್ನು ತೆಗೆದುಕೊಂಡಿದ್ದೇನೆ. ಒಂದು ಬಟ್ಲು ಫುಲ್ ಹಾಲು ಬೇಕಾಗಿಲ್ಲ. ನಂತರ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಸೇರಿಸ್ಕೊಳ್ತಾ ಕೇಕ್ ಬ್ಯಾಟರ್ಗೆ ನಾವು ಮಿಕ್ಸ್ ಮಾಡ್ತೀವಲ್ಲ, ಆ ವಿಧಾನದಲ್ಲಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂದೇ ಸರಿ ಹಾಲನ್ನು ಹಾಕ್ತೇನೆ. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಮಿಕ್ಸ್ ಮಾಡ್ತಾ ನಾವು ಇದನ್ನ ಕಲಿಸ್ಬೇಕಾಗುತ್ತೆ. ನೋಡಿ, ಕೇಕ್ ಬ್ಯಾಟರ್ಗೆ ಯಾವ ರೀತಿ ಮಾಡ್ಕೊಳ್ತೀವೋ ಅದೇ ರೀತಿಯಲ್ಲಿ ನಾವು ಈ ಬ್ಯಾಟರ್ನು ಸಹ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿ ಇರೋ ರೀತಿನೇ ಕಲಿಸ್ಬೇಕು. ಇಡ್ಲಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರೋ ರೀತಿ ಹಿಟ್ಟನ್ನು ಕಲಿಸ್ಬೇಕಾಗುತ್ತೆ. ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಒಂದು ಬಟ್ಲು ಹಾಲಿಗೆ ನಾನಿಲ್ಲಿ ಒಂದು ಅರ್ಧ ಬಟ್ಲು ಆಗುವಷ್ಟು ಮಾತ್ರ ನಾನಿಲ್ಲಿ ಬಳಸಿದ್ದೇನೆ. ಅರ್ಧ ಬಟ್ಲು ಹಾಲು ಸಾಕಾಗುತ್ತೆ. ನಂತರ ಕೇಕ್ ಬೇಕ್ ಮಾಡಲಿಕ್ಕೆ ಅಂತ ಈ ರೀತಿ ಸ್ಟೀಲ್ ಬಾಕ್ಸನ್ನು ತೆಗೆದುಕೊಂಡಿದ್ದೇನೆ. ಸ್ಟೀಲ್ ಬಾಕ್ಸ್ ಅಥವಾ ಗ್ಲಾಸ್ ಬಾಕ್ಸ್ ಆದರೂ ತೆಗೆದುಕೊಳ್ಬೋದು. ನಾನಿಲ್ಲಿ ಈ ಸ್ಟೀಲ್ ಬಾಕ್ಸಿಗೆ ಸ್ವಲ್ಪ ಈ ರೀತಿ ತುಪ್ಪನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ತುಪ್ಪನ ಸ್ಪ್ರೆಡ್ ಮಾಡೋದ್ರಿಂದ ಈಸಿಯಾಗಿ ಕೇಕ್ ಬರುತ್ತೆ ಅಂತ ಈ ರೀತಿ ತುಪ್ಪನ ಸ್ಪ್ರೆಡ್ ಮಾಡಿ ಮಾಡಿಟ್ಟಂತಹ ಈ ಕೇಕ್ ಮಿಕ್ಸನ್ನು ಈ ಬಾಕ್ಸಿಗೆ ತುಂಬಿಕೊಳ್ತಾ ಇದ್ದೇನೆ.
ನೋಡಿ, ಎಲ್ಲ ಮಿಶ್ರಣನ ಈ ರೀತಿ ಬಾಕ್ಸಿಗೆ ಫಿಲ್ ಮಾಡಿದ ನಂತರ ಒಮ್ಮೆ ಇದನ್ನು ಚೆನ್ನಾಗಿ ಈ ರೀತಿ ಒಂದು 2ರಿಂದ 3 ಸಾರಿ ಟ್ಯಾಪ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಬಬಲ್ಸ್ ಇದ್ದಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಅಷ್ಟೇನೆ. ನಂತರ ನಾನಿಲ್ಲಿ ಕೇಕ್ ಬೇಕ್ ಮಾಡಲಿಕ್ಕೆ ಅಂತ ಈ ರೀತಿ ಕಡಾಯಿಯಲ್ಲಿ ಸ್ವಲ್ಪ ನೀರನ್ನು ಕುದಿಲಿಕ್ಕಿಟ್ಟಿದ್ದೆ. ನೀರು ಈ ರೀತಿ ಕುದಿ ಬಂದ ನಂತರ ಸ್ಟ್ಯಾಂಡ್ ಅಥವಾ ಈ ರೀತಿ ಪ್ಲೇಟನ್ನು ಇಟ್ಟು ಈ ಕೇಕ್ ಮಿಕ್ಸ್ ಬಾಕ್ಸನ್ನು ಇಟ್ಟು ಲಿಡ್ ಅಥವಾ ಪ್ಲೇಟನ್ನು ಈ ರೀತಿ ಮುಚ್ಚಿ ಇದಕ್ಕೆ 30ರಿಂದ 45 ನಿಮಿಷ ಇದನ್ನು ಬೇಕ್ ಮಾಡಬೇಕಾಗುತ್ತೆ. ನಂತರ ಇನ್ನೊಂದು ಕಡೆ ನಾನಿಲ್ಲಿ ಈ ರೀತಿ ಚಿಕ್ಕದಾದಂತಹ ಬಟ್ಲನ್ನು ಗ್ಯಾಸ್ ಮೇಲೆ ಇಟ್ಟು ಇದಕ್ಕೆ ಒಂದು ಬಟ್ಲಾಗುವಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೇನೆ. ನಂತರ ಅದೇ ಬಟ್ಲಲ್ಲಿ ಒಂದು ಬಟ್ಲಾಗುವಷ್ಟು ನೀರನ್ನು ಸಹ ಇದಕ್ಕೆ ಸೇರಿಸಿ ಸಕ್ಕರೆನ ಕರಗಲಿಕ್ಕೆ ಇಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಮಾತ್ರ ಸಕ್ಕರೆನ ಬಳಸಿದ್ದೇನೆ. ಮೀಡಿಯಂ ಸ್ವೀಟ್ ಇರುತ್ತೆ. ಸ್ವೀಟ್ ಸ್ವಲ್ಪ ಹೆಚ್ಚಾಗಬೇಕು ಅಂದಲ್ಲಿ 1.5 ಬಟ್ಲಾಗುವಷ್ಟು ನೀವು ಸಕ್ಕರೆನ ತೆಗೆದುಕೋಬೇಕಾಗುತ್ತೆ. ನೋಡಿ, ಸಕ್ಕರೆ ಈ ರೀತಿ ಕರಗಿ ಕುದಿ ಬಂದಾಗ ಸಕ್ಕರೆ ಪಾಕ. ಈಗ ಇದಕ್ಕೆ ನಾನಿಲ್ಲಿ ಒಂದು 8 ಎಸ್ಲಾಗುವಷ್ಟು ಕೇಸರಿ ದಳನ ಹಾಕೊಳ್ತಾ ಇದ್ದೇನೆ. ಈ ಕೇಸರಿ ದಳನ ಹಾಕೊಳ್ಳೋದ್ರಿಂದ ಫ್ಲೇವರ್ ಬರುತ್ತೆ, ಹಾಗೆಯೇ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ. ಕೇಸರಿ ದಳ ಇತ್ತು ಅಂದಲ್ಲಿ ಹಾಕ್ಕೊಳ್ಬೋದು, ಇಲ್ಲ ಅಂದಲ್ಲಿ ಸ್ಕಿಪ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಒಳ್ಳೆ ಕಲರ್ ಬರುತ್ತೆ, ಹಾಗೆಯೇ ಲೈಟಾಗಿ ಫ್ಲೇವರನ್ನು ಚೆನ್ನಾಗಿರುತ್ತೆ ಅಂತ ಇದನ್ನ ಬಳಸೋದು ಅಷ್ಟೇನೆ. ನೋಡಿ, ಸಕ್ಕರೆ ಕರಗಿ ಈ ರೀತಿ ಸ್ವಲ್ಪ ಪಾಕ ಕುದಿ ಬಂದರೆ ಸಾಕು. ಗ್ಯಾಸನ್ನು ಆಫ್ ಮಾಡಿ ಈ ಸಕ್ಕರೆ ಪಾಕನೂ ಸಹ ಸೈಡ್ಗೆ ತೆಗೆದಿಡ್ತೇನೆ. ನೋಡ್ಬೋದು ಕೇಕ್ ಎಷ್ಟು ಚೆನ್ನಾಗಿ ಬೇಕಾಗಿದೆ ಅಂತ. ಒಂದು ಚಾಕು ಅಥವಾ ಈ ರೀತಿ ಟೂತ್ ಪಿಕ್ಕನ್ನು ತೆಗೆದುಕೊಂಡು ಈ ರೀತಿ ಚುಚ್ಚಿ ನೋಡಿದ್ರೆ ಗೊತ್ತಾಗುತ್ತೆ. ಟೂತ್ ಪಿಕ್ ಅಥವಾ ಚಾಕುಗೆ ಈ ಕೇಕ್ ಮಿಕ್ಸ್ನ ಹಿಟ್ಟು ಅಂಟ್ಲಿಲ್ಲ ಅಂದಲ್ಲಿ ಕೇಕ್ ಪರ್ಫೆಕ್ಟ್ ಆಗಿ ಬೇಕಾಗಿದೆ ಅಂತ ಅರ್ಥ. ಕೇಕ್ ಚೆನ್ನಾಗಿ ಬೇಕಾಗಿರೋದ್ರಿಂದ ಇದನ್ನ ಸೈಡ್ಗೆ ತೆಗೆದಿಟ್ಟು ಫುಲ್ ತಣ್ಣಗಾದ ನಂತರ ತೋರಿಸ್ತಾ ಇದ್ದೇನೆ. ನೋಡ್ಬೋದು ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ಹಾಗೇನೆ ಈಸಿಯಾಗಿ ನಾವು ಪ್ಲೇಟ್ಗೆ ಇದನ್ನ ಸರ್ವ್ ಮಾಡ್ಬೋದು. ನೋಡ್ಬೋದು ಎಷ್ಟು ಸಾಫ್ಟ್ ಆಗಿ ಎಷ್ಟು ಫ್ಲಫಿಯಾಗಿ ಬಂದಿದೆ ಕೇಕ್ ರೆಸಿಪಿ ಅಂತ. ನಾವಿಲ್ಲಿ ಕೇಕ್ ಬ್ಯಾಟರ್ನ ರೆಡಿ ಮಾಡ್ಕೋಬೇಕಾದ್ರೇನೆ ಇದಕ್ಕೆ ಸ್ವಲ್ಪ ಸಕ್ಕರೆ ಪುಡಿನ ಹಾಕೊಂಡು ನಾವು ಈ ಮಿಕ್ಸನ್ನ ಕಲಸಿದೀವಿ ಅಂದಲ್ಲಿ ಇದೇ ರೀತಿ ಮಕ್ಕಳಿಗೆ ನಾವು ಕಟ್ ಮಾಡಿ ಕೊಡ್ಬೋದು. ಆದ್ರೆ ನಾನಿಲ್ಲಿ ಇದನ್ನ ಇನ್ ಸ್ವಲ್ಪ ಕಲರ್ಫುಲ್ ಆಗಿ ಮಾಡಿ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೇನೆ. ಇದನ್ನ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ನಾನಿಲ್ಲಿ ಈ ರೀತಿ ಸ್ಕ್ವಯರ್ ಶೇಪ್ ಬರಲಿ ಅಂತ ಕಟ್ ಮಾಡ್ತಾ ಇದ್ದೇನೆ. ನೋಡ್ಬೋದು ಎಷ್ಟು ಫ್ಲಫಿಯಾಗಿ ಎಷ್ಟು ಸಾಫ್ಟ್ ಆಗಿ ಬಂದಿದೆ ಅಂತ.
ಈಗ ಈ ಜಾಮೂನ್ ಕೇಕ್ ರೆಸಿಪಿನ ಇನ್ನೂ ಕಲರ್ಫುಲ್ ಆಗಿ, ಇನ್ನೂ ಟೇಸ್ಟಿಯಾಗಿ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೇನೆ. ಗ್ಯಾಸ್ ಮೇಲೆ ಬಾಣಲೆನ ಇಟ್ಟು ಗ್ಯಾಸ್ ಹಚ್ಕೊಳ್ತೇನೆ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತೇನೆ. ತುಪ್ಪ ಸ್ವಲ್ಪ ಈ ರೀತಿ ಮೆಲ್ಟ್ ಆದ ನಂತರ ನಾವು ಕಟ್ ಮಾಡಿಟ್ಟಂತಹ ಕೇಕನ್ನು ಈ ರೀತಿ ಒಂದೊಂದು ಪೀಸಾಗಿ ಈ ಬಾಣಲೆಗೆ ಹಾಕ್ಕೊಳ್ಬೇಕಾಗುತ್ತೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಒಂದೊಂದಾಗಿ ಈ ಕೇಕ್ ಪೀಸನ್ನು ಈ ರೀತಿ ತುಪ್ಪದಲ್ಲಿ ಹಾಕ್ಕೊಳ್ಬೇಕು. ಎಲ್ಲವನ್ನ ಇದೇ ರೀತಿ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಲೈಟಾಗಿ ಇವು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. ಈ ಕಲರ್ ಬರಬೇಕು, ಅಲ್ಲಿವರೆಗೂ ಈ ರೀತಿ ಟರ್ನ್ ಮಾಡ್ಕೊಳ್ತಾ ಈವೆನ್ ಆಗಿ ಕುಕ್ ಆಗೋ ರೀತಿ ಇವನ್ನ ಬೇಯಿಸ್ಕೋಬೇಕಾಗುತ್ತೆ ತುಪ್ಪದಲ್ಲೇನೆ. ಜಾಸ್ತಿ ತುಪ್ಪ ಏನು ಬೇಕಾಗಿಲ್ಲ, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಆದರೆ ಸಾಕಾಗುತ್ತೆ. ಒಂದು ಕಡೆ ಫ್ರೈ ಆದರೆ ಇನ್ನೊಂದು ಕಡೆ ಈ ರೀತಿ ಟರ್ನ್ ಮಾಡ್ಕೊಳ್ತಾ ಎಲ್ಲ ಕಡೆ ಇವು ಚೆನ್ನಾಗಿ ಫ್ರೈ ಆಗೋ ರೀತಿ, ಸ್ವಲ್ಪ ಕ್ರಿಸ್ಪಿ ಆಗೋ ರೀತಿ ಇವನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು, ಎಲ್ಲವನ್ನ ಈ ರೀತಿ ಎಲ್ಲ ಕಡೆ ಫ್ರೈ ಮಾಡಿದ್ದಾಯ್ತು. ಈಗ ಇವನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತೇನೆ. ನೋಡ್ಬೋದು ಎಷ್ಟು ಕಲರ್ಫುಲ್ ಆಗಿ ಕಾಣ್ತಿದಾವೆ ಅಂತ. ಈಗ ಈ ರೀತಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿರುವಂತಹ ಈ ಕೇಕ್ ಮೇಲೆ ನಾವು ಮೊದಲಿಗೆನೆ ಮಾಡಿಟ್ಟಂತಹ ಈ ಸಕ್ಕರೆ ಪಾಕನ ಹಾಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಒಂದೆರಡರಿಂದ 3 ಸೌಟ ಆಗುವಷ್ಟು ಈ ಸಕ್ಕರೆ ಪಾಕನ ಹಾಕೊಳ್ಬೇಕಾಗುತ್ತೆ. ಈ ರೀತಿ ಪ್ಲೇಟ್ ಅಥವಾ ಒಂದು ಡಬ್ಬಾಗೆ ಸರ್ವ್ ಮಾಡಿ ನಾವು ಸಕ್ಕರೆ ಪಾಕನ ಮೇಲಿಂದ ಈ ರೀತಿ ಹಾಕಿ ಒಂದು 5 ನಿಮಿಷ ಇವನ್ನ ನೆನೆಲಿಕ್ಕೆ ಸಕ್ಕರೆ ಪಾಕದಲ್ಲಿ ಬಿಟ್ವಿ ಅಂದಲ್ಲಿ ಟೇಸ್ಟಿಯಾದಂತಹ ಜ್ಯೂಸಿಯಾದಂತಹ ಜಾಮೂನ್ ಕೇಕ್ ರೆಸಿಪಿ ರೆಡಿ ಆಯಿತು. ನೋಡ್ಬೋದು, ನಾನಿಲ್ಲಿ ಒಂದು ಬಟ್ಲಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೇನೆ. ಎಷ್ಟು ಜ್ಯೂಸಿಯಾಗಿ, ಎಷ್ಟು ಸಾಫ್ಟಾಗಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿ ಬಂದಿದೆ ಅಂತ. ನೋಡ್ಲಿಕ್ಕೆ ಅಷ್ಟೇ ಅಲ್ಲ, ತಿನ್ಲಿಕ್ಕೂ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಬೇಕರಿಯಲ್ಲಿ ಕೇಕ್ ಕೇಳೋದನ್ನೇ ಬಿಡ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಅವ್ರಿಗೂ ಸಹ ತುಂಬಾನೇ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.